ನಮ್ಮ ಸಿನಿಮಾ ನಿಮಗೆ ಇಷ್ಟ ಆದ್ರೆ ಮಾತ್ರ ಹಾಕಿ, ಇಲ್ಲ ಅಂದ್ರೆ ಏನು ಫೋರ್ಸ್ ಇಲ್ಲ. ಬಟ್ ನಮಗೆ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋ ಸಿನಿಮಾ ನಿಮ್ಗಳಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದೀವಿ.
ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ all in one CK. First day first show ನಾನು ನೋಡಿದೆ. ಏನ ಫಸ್ಟ್ ಡೇ ಫಸ್ಟ್ ಶೋ ಅನ್ನೋ ಒಂದು ಸಿನಿಮಾನ, ಅಂದರೆ ಸಿನಿಮಾದ ಟೈಟಲ್ನಲ್ಲೇ ಒಂಥರ ಡಿಫ್ರೆಂಟಾಗಿದೆ. ಏನೋ ನೋಡಲೇಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಸಿನಿಮಾನ ನೋಡಿ, ಅದು ಫಸ್ಟು ಡೇ ಫಸ್ಟು ಶೋನೇ, ಒಂದೇ ಶೋನೇ, ದಿನವೆಲ್ಲ ಒಂದೇ ಶೋನೇ ಇದ್ದಿದ್ದಿದ್ದು. ಯಾಕೆ ಅಂತ ಗೊತ್ತಾಗ್ತಿಲ್ಲ. ನಮ್ಮ ಕನ್ನಡ ಸಿನಿಮಾಗಳು ಏಂತಕ್ಕೆ ಈ ಥರ ಆಗ್ಬಿಟ್ಟು, ಕನ್ನಡ ಇಂಡಸ್ಟ್ರೀಲಿ ಕನ್ನಡ ಸಿನಿಮಾಗಳಿಗೆ ಯಾಕೆ ಬೆಲೆ ಇಲ್ಲ ಅನ್ನೋದು ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಹೊಸಬ್ರು ಸಿನಿಮಾನೇ ಮಾಡಬಾರ್ದೇನೋ ಅನ್ನೋ ಥರ ಈಗಿನ ಪರಿಸ್ಥಿತಿ ಆಗಿಬಿಟ್ಟಿದೆ. ಯಾಕಂದರೆ ಇಂಥ ಒಳ್ಳೊಳ್ಳೆ ಸಿನಿಮಾಗಳಿಗೇ ಕರ್ನಾಟಕದಲ್ಲಿ ಶೋಗಳು ಸಿಗ್ತಿಲ್ಲ ಅಂದರೆ ಇನ್ನು ಎಂಥ ಸಿನಿಮಾ ಮಾಡಬೇಕು ಗುರು? ನಿಜವಾಗ್ಲೂ ಹೇಳಬೇಕು ಅಂದರೆ ಸಿನಿಮಾ ಟೀಮ್ಗಾಗಿ ಹೇಳ್ತಾ ಇಲ್ಲ, ನಿಜವಾಗ್ಲೂ ಇದು ಹೊಸಬ್ರು ಸಿನಿಮಾ ಅಂತ ಯಾವುದೇ ಕಾರಣ, ಯಾವುದೇ ಒಂದು ಸಣ್ಣ ಪಾಯಿಂಟ್ನಿಂದನೂ ಅನಿಸಲ್ಲ, ಆ ರೀತಿ ಸಿನಿಮಾ ಇದೆ. ಆದರೆ ಸಿನಿಮಾನ ಯಾಕೆ ಪ್ರೇಕ್ಷಕರು ನೋಡ್ತಾ ಇಲ್ಲ? ಮುಖ್ಯವಾಗಿ ಸಿನಿಮಾನ ಈ ಮಲ್ಟಿಪ್ಲೆಕ್ಸ್ಗಳಲ್ಲಿ, PVRಗಳಲ್ಲಿ ಏಂತಕ್ಕೆ ಶೋಗಳು ಕೊಡ್ತಾಯಿಲ್ಲ? ಒಂದು ಶೋ ಕೊಟ್ಟರೆ ಅದೇ ಹೆಚ್ಚಾಗ್ಬಿಟ್ಟಿದೆ. ನಮ್ಮ ಕರ್ನಾಟಕದಲ್ಲಿ ಬೇರೆ ಭಾಷೆಗಳಿಗೆ 5-6 ಶೋ ಕೊಟ್ಟು ಟ್ರೈ ಮಾಡ್ತಾರೆ. ಅದೇ 5-6 ಶೋ ಅಲ್ಲಿ 3ರಿಂದ 4 ಶೋ, ಮಿನಿಮಮ್ ಒಂದು 4 ಶೋ ಕನ್ನಡ ಸಿನಿಮಾಗಳಿಗೆ ಏಂತಕ್ಕೆ ಕೊಡ್ತಿಲ್ಲ ಅನ್ನೋದು ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಹೊಸಬ್ರು ಸಿನಿಮಾಗಳನ್ನ ಸ್ಟಾರ್ಟಿಂಗು ಒಂದು ಶೋ 2 ಶೋ ಕೊಟ್ಟು ಸಿನಿಮಾ ಸ್ವಲ್ಪ ಇಂಪ್ರೂವ್ ಆದ ನಂತರ ಶೋಗಳನ್ನ ಜಾಸ್ತಿ ಮಾಡೋಕೆ ನೋಡ್ತಾರೆ. ಅದೇ ಫಸ್ಟೇ ಕೊಡಲಿ, ಫಸ್ಟೇ ಕೊಟ್ಟು ಸಿನಿಮಾಗಳ ಬಗ್ಗೆ ತಿಳ್ಕೊಬೋದಲ್ಲ. ಪ್ರೇಕ್ಷಕರು ನೋಡಿ ಸಪೋರ್ಟ್ ಮಾಡೇ ಮಾಡ್ತಾರೆ. ಕನ್ನಡಿಗರು ಬೇರೆ ಭಾಷೆಗಳ ಸಿನಿಮಾನ ಮಾತ್ರ ಅಲ್ಲ, ಎಲ್ಲ ಭಾಷೆಗಳ ಸಿನಿಮಾನೂ ನೋಡ್ತಾರೆ. ಆದರೆ ನಮ್ಮ ಕನ್ನಡ ಸಿನಿಮಾನೂ ನೋಡ್ತಾರೆ. ಕನ್ನಡ ಸಿನಿಮಾನ ಕನ್ನಡಿಗರು ನೋಡಬೇಕು ಅಂದರೆ ಮೊದಲು ಥಿಯೇಟರ್ಗಳಲ್ಲಿ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಹೊಸಬ್ರು ಸಿನಿಮಾಗಳಿಗೆ ಚಾನ್ಸ್ ಕೊಡಬೇಕು. ಅದೇ ನಡೀತಿಲ್ಲ. ಅದು ಯಾಕೆ ಅಂತ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ನಾನು ಇನ್ನೂ ಇಂಡಸ್ಟ್ರಿಗೆ ಹೊಸಬ ಆಗಿರೋದ್ರಿಂದ ನನಗಿದ್ರ ಒಳಗುಟ್ಟುಗಳು ಏನು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬಿಡಿ, ಸಿನಿಮಾ ಬಗ್ಗೆ ಮಾತಾಡೋಣ. ಮೊದಲಿಗೆ ಸಿನಿಮಾ ಹೆಸ್ರಲ್ಲೇ ಒಂದು ವೈಬ್ ಇದೆ, ಒಂದು ಫೀಲಿಂಗ್ಸ್ ಇದೆ. ಫಸ್ಟು ಡೇ ಫಸ್ಟು ಶೋ ಅಂದರೆ ಎಷ್ಟೋ ಜನ ಅಭಿಮಾನಿಗಳು, ಸಿನಿಮಾ ಬಗ್ಗೆ ಆಸೆ ಇಟ್ಕೊಂಡಿರೋರು, ಇಂಥವ್ರಿಗೆಲ್ಲ ತುಂಬ ಒಂದು ಫೀಲಿಂಗ್ಸ್ ಇದು. ನಿಜಕ್ಕೂ ಹೇಳಬೇಕು ಅಂದರೆ ಫಸ್ಟು ಡೇ ಫಸ್ಟು ಶೋ ಹೋಗ್ಬೇಕು ಅಂತ ಎಷ್ಟೋ ಜನರ ಕನಸುಗಳು ಇರ್ತವೆ. ಒಂದಾನೊಂದು ಕಾಲದಲ್ಲೆಲ್ಲ ಕನಸು ಇದ್ದೋ. ಸೊ ಆದ್ದರಿಂದ first day first show cinema, ಸಿನಿಮಾದಲ್ಲೊಂದು cinema, ಇದೇ ಈ ಸಿನಿಮಾದ ಒಂದು ಲೈನು. ಅಂದರೆ ಒಂದು ಸಿನಿಮಾ ಮಾಡೋಕ್ಕೆ ಎಷ್ಟು ಜನರ ಪರಿಶ್ರಮ ಇರುತ್ತೆ. ಆಮೇಲೆ ಡೈರೆಕ್ಟ್ರು, ಪ್ರೊಡ್ಯೂಸರು, ಹೀರೋ, ಹೀರೋಯಿನ್, ಪ್ರತಿಯೊಬ್ಬರು, ಮ್ಯೂಸಿಕ್ ಡೈರೆಕ್ಟ್ರು, ಆರ್ಟು, ಈ ಕ್ಯಾಮ್ರಾಮ್ಯಾನು, ಈ ಬೇಸಿಕ್ಕಿಂದ ಹಿಡ್ದು ಫಸ್ಟು A to Z ಒಂದು ಸಿನಿಮಾಗೆ ಎಷ್ಟು ಜನರ ಪರಿಶ್ರಮ ಇರುತ್ತೆ, ಅದು ಹೇಗಿರುತ್ತೆ, ಒಂದು ಸಿನಿಮಾ ಮುಹೂರ್ತ ಆಗಿ ರಿಲೀಸ್ ಆಗೋವರೆಗೂ ಎಷ್ಟು ಕಷ್ಟಪಟ್ಟಿರ್ತಾರೆ, ಅವರಲ್ಲಿರೋ ಫೀಲಿಂಗ್ಸು, ಭಯ, ಈ ಎಲ್ಲ ಪರಿಸ್ಥಿತಿಗಳು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅಂದರೆ ಬಾಯಲ್ಲಿ ಹೇಳಿ ಇದನ್ನು ಅರ್ಥ ಮಾಡಿಸೋದ್ಕಿಂತ ಸಿನಿಮಾವಾಗಿ ಒಂದು ಸಿನಿಮಾದವರ ಕಷ್ಟ ಎಷ್ಟಿರುತ್ತೆ ಅನ್ನೋದನ್ನ ಒಂದು ಸಿನಿಮಾ ತೋರಿಸಿದ್ದಾರೆ ಅನ್ನೋದಕ್ಕೆ ಮಾತ್ರ ಹೇಳ್ಪಡ್ತೀನಿ. ಸಿನಿಮಾ ಬಗ್ಗೆ ಬೇರೆ ಏನು ನೆಗೆಟಿವ್ ಅಂತ ಒಂದೂ ಇಲ್ಲ. ಈ ಕನ್ನಡ ಸಿನಿಮಾ ಇದೊಂದು ನಮ್ಮ ಕನ್ನಡಿಗರು ಮಾಡಿರೋ ಸಿನಿಮಾ. ನಮ್ಮೋರು ನಮಗೆ ಆಗಲ್ಲ ಅನ್ನೋದನ್ನು ದಯವಿಟ್ಟು ಸುಳ್ಳು ಮಾಡಿ ಕನ್ನಡಿಗರು ಕನ್ನಡ ಸಿನಿಮಾನ ಥಿಯೇಟರ್ನಲ್ಲಿ ಹೋಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ದಯವಿಟ್ಟು ಕ್ಷಮೆ ಇರಲಿ.
ಜಗದ ಸೃಷ್ಟಿ ಮಾಡಿದ ಬ್ರಹ್ಮನು, ಮಗುವಿಗೆ ಜನ್ಮ ನೀಡುವಳಮ್ಮನು.